¡Para, para!

ಕಡಲೇ ಮರತನ ಬೆನ್ನತ್ತನ ಕೈ ಅತ್ತೀ ಮನಸರೆ ಮಾಡೇನೋ ಪ್ರೀತಿ ರಾಗ ನೀವು ನೆನಸಂಗಿಲ್ಲ ನಡುವ ರೀ ಅಲ್ರಿ ಪಾಪ ಕಳ್ಕೊಳಕತ್ ಹೇಳಿ ಗುಡಿಗೆ ಹೋದ್ರ ಪೂಜಾರಿ ಬಂದ ದೀಪ ದೊಡ್ಡ ಮಾಡ್ತೀನಿ ಒಳಗೆ ಬಾ ಅಂದಂಗಾಯ್ತು ಅಲ್ರಿ ಅದೇನು ಅಂತಾರಲ್ಲ ಅವನ್ ಗೊತ್ತಿಲ್ದ ನಾನಿಲ್ದನಾ ಅಲ್ಲ ವಯಸರ ವಯಸಾ ಉಂದ ಅಲ್ಲ ನನಗೆ ಇಟ್ಟುಕೊತಿಯೋ ಇನ್ನು ಕಟ್ಟಕೊತಿಯೋ ಅಂತ ಹೇಳ್ತಾನ ಹೆಲ್ಸಿದ್ರಾ ಬಾಯಾಗ ಮೂರ ಹಲ್ಲಿಲ್ಲ ಕಟ್ಟಿ ಕಟ್ಟಿಗೆ ಕುಂಡ್ರಬೇಕಂದ್ರೂ ನಿನ್ನಬ್ರ ಸಾಯನ ಬೇಕ ಅವಗ ಅಂತ ಆದರಗ್ ನನ್ನ ಕೇಳ್ತಾನಲ್ಲ ಮೊದೋಡಿ ಹಳೆ ಮೊದೋಡಿ ಏ ಬಂತಿ ನಿಂದ್ರಾ ಬಾರಿ ಹೌ ಮುಂಜಾನೆ ಮಾಡಿ ಇಲ್ಲ ನ್ಯಾರಿ ಹೌದು ಎರಡ್ ದಿನ ಆತ ತೋರ್ಸಿ ಇಲ್ಲ ನಿನ್ನ ಮಾರಿ ಊರಿಗೆ ಹೋಗಿ ಬರಕ್ ಹೋಗಿದ್ ನೀವ್ ಮರೆಯ ಆದ್ರ ಬರಕ್ ಆಗ್ಲಿಲ್ಲ ನನ್ ಗೆಳತಿನ ಬಿಟ್ಟು ಆದ್ರ ನೀ ಏನು ಕೆಲಸ ಬಿಟ್ಟು ಹಿಂಗ್ ನಿಂತಿ ಅದು ಹೋಗಲಿ ಬಿಡ ಪಾರಿ ನಿನ್ ದಿನ ಯಾರು ಮಾಡ್ಯಾರ ಇಲ್ಲೋ ನಿಂದ್ರಸಿ ಕುಂದ್ರಸಿ ಏ ಪಾಕಿಟ ಯಾಕ ಏನಾಗತ್ತ ನಿನ್ನ ಗೆಟ್ಟಿ ಅಲ್ಲ ನನಗೆ ಸಿಟ್ಟು ಬರುವಾರ ಬತ್ತಂದ್ರ ಬಿಡುದಿಲ್ಲ ನಿನ್ ಒಟ್ಟ ಆದ್ರ ನೀ ಓಡಿ ಹೋಕಿ ನಿನ್ನ ಚಡ್ಡಿ ಬಿಟ್ಟು ಯಾಕೆ ತಿಳಿಬೇಡ ನನ್ನ ಅಪ್ಪಾರು ನಿನ್ನ ಹಣ್ಣಿನ ವ್ಯಾಪಾರ ಯಾಕಂದ್ರ ಪ್ಯಾಟ್ಯಾಗ ಬಂದಂದ್ರ ಗಚ್ಚಿ ಗಡದ್ ಕೂತ್ ಮಾರ್ತಿ ಅದ ಹೊಳ್ಯಾಗ ಬಂದ್ರ ಲಡಕ್ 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 ಅಂತ ತಿರ್ಗಿ ಆಡ್ ಕೂತ್ ಮಾರ್ತಿ ಅದನ್ನ ಕೇಳಿ ನೋಡು ನನ್ನ ಅರಿಗಿನಿ ಹಿಂಗ ನನ್ನ ಬಂಗಾರ ನನ್ನ ಪ್ಯಾರೇನ ತಿಳ್ಕೊಂಡಿದ್ದೆ ಹೋಗ್ಲಿ ಸ್ವಲ್ಪ ದಾರಿ ಬಿಡು ಯಾಕಂದಿ ನೀನ್ ಮಾಡವಲ್ಲ ಬಿಡವಲ್ಲ ಬರೆಯವನ ಮಂಡ್ ಮಾತ್ ಹೇಳಿ ಕಳಸಾವ ಕಾಲ ಮಾಡ್ತಾರ ಪಾರಿ ಮಾಡ್ತಾರ ಕೊಡಲಾಕ ನೀ ಗಟ್ಟಿಯಾಗಿ ನಿಂತಿದ್ರ ನಂದು ಬಳಕ ಮಾಡಾಕ ನಂದೇನು ಗಂಟು ಭಾಳ ಹೋಗತ್ತೆ ಭಾಳ ಹಿಚ್ಕ್ಯಾಡ್ಯಾರ ನೀನು ಹಿಚ್ಕಾಡಿದ್ರ ಈಗ ಹೇಳ ಮತ್ತ ಯಾಕಂದ್ರ ಹಿಚ್ಕ್ಯಾಡಿ ಹಿಚ್ಕ್ಯಾಡಿ ಎಲ್ಲ ಒಳಗಿನ ಸಾಕೇಟೇತಂದ್ರ ನಾ ಏನ ಫಸ್ಟ್ ಟೈಮ್ ಇನ್ನು ಯಾರ ಕಡಿನೂ ಮಾಡಿಸ್ಕೊಂಡಿಲ್ಲ ಯಾರ ಕೈ ಹಾಕಿದ್ರ ನೋಡಿದ್ರ ಹಿಚಕಿಚಕ್ ಕೈ ಹಾಕ ಬಿಡುವಂಗಿಲ್ಲ ಬಿಟ್ರಗೋತಾರ ಏನು ಅಯ್ಯಯ್ಯ ನೋಡೇ ಬಿಡ್ತೇನೆ ಬಿಡ ನೀ ಮಾಡಿದ್ರ ಮಾತ್ರ ತೋರಿಸ್ತೀನಿ ವ್ಯಾಪಾರ ಮಾಡ್ತಾನ ತಡಕಾರ ಸ್ವಲ್ಪ ತಡಕ್ವ ಮಾಡೋಕೆ ಮೊದಲ ಮೊದಲೇ ಮೊದಲ ತಮ ಮೊದಲೇ ಸಾರಿ ನೋಡಿ ಅಂತೀನಿ ನೀ ವ್ಯಾಪಾರ ಮಾಡಕತ್ತೆ ಅಂತ ನಾನು ಅಂತೀನ ನೋಡ್ ಕಾಣಾಕತ್ತಿಲ್ಲ ನೋಡು ಚೆಂದಂಗಿ ನೋಡು ಚೆಂದಂಗಿ ಕಾಣಾಕತ್ತಿಲ್ಲ ನೋಡು ಹಿಚಿಕೆ ಬೇಡ ಹಿಚಿಕೆ ಬೇಡ ಹಿಚಿಕೆ ಟೆಸ್ಟ್ ಮಾಡಿದೀ ಮಾಡಿದಿಲ್ಲ ಮತ್ತೆ ರೇಟ್ ಅದು ಹೇಳ್ತೇನಿಲ್ಲ ಹೇಳಣ ರಾಜಾ

ಮಾಡೋರು ಕಮ್ಗ ಮಾಡ್ತಾರ ವ್ಯಾಪಾರ ನೀ ಹಿಂಗ ಹುಚ್ಚಿ ಹಂಗ ಒಂದ ರೇಟ್ ಹಿಡ್ಕೊಂಡ್ ಕೂತಂದ್ರ ನೀ ಅಲ್ಲಿ ಇನ್ನೊಬ್ಬ ಕಡೆ ಹೋಗಾರು ಇನ್ನೊಬ್ಬ ಕಡೆ ಯಾಕೆ ಹೋಗಾರ ಅಂತೀನಿ ನಿನಗಂತ ಹೇಳಿ ಮೂರ್ ರೂಪಾಯಿ ಕಡಿಮ್ ಮಾಡ್ತೀನಿ ನೋಡಿ ಹಿಡಿದು ತಗೋ ಹಂಗಂತೀಯ ಇರ್ಲಿ ನಾ ತಗೋತೇವ ನಾ ಹೋಗ್ಬೇಕು ಮತ್ತ ಪಟ್ಟ ತಗೋ ತಗೋತನ್ ತಡಿಯ ಇಷ್ಟ ಅವಸರ ಮಾಡಿದ್ರೆ ಹಂಗ ಮಾಡಾಗ ಸ್ವಲ್ಪ ಹೆಚ್ಚು ಆಗೋದು ಕಡಿಮೆ ಆಗೋದು ಮಾಡಕ್ಕ ಬರಂಗಿಲ್ಲ ನಾ ಆಗ ಒಳ್ಳೆಂದಿನಿ ಒಳ್ಳೆ ಆಗತ್ತಿ ಮಾಡಕ್ ಬರ ನಿನ್ನ ನೋಡಂಕ ಆಗತಿ ನಿನ್ನ ಮಾರಿ ನೋಡಂಕ ಆಗೇತಿ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ ಹುಡುಗಿ ಎಲ್ಲಿ ಸಿಗತಿ

ಕೈಗೆ ಹೊತ್ತು ನೋಡ್ರಿ ನನ್ನ ಮಗಳು ಒಂದು ಹರಕ್ಕೆ ಬಂದ ಹದಿಗೆಟ್ಟು ಹಣ್ಣು ಮಾರಕ್ಕೆ ಹೋಗಿ ಹತ್ತೊಂಬತ್ತು ದಿವಸ ಜಮಕಂಡಿ ಹಿಡಿದು ಹೆಪ್ಪರಿಗಿತ್ತ ನಾವು ಹುಡುಕ್ಯಾರು ಒಟ್ಟ ಸಿಗವಳ ನನ್ನ ಅಬ್ರು ಓದ ಕೊಡ್ರಿ ಚೂರು ಮಾಡಿ ಮಾನ ಕೂಣಕ್ಕೆ ಸದೇ ಉಳಿಸಿಲ್ರಿ ಹೆಂಗರಿ ಮಾಡಿ ಇವತ್ತು ಹುಡುಕ್ಯಾಡಬೇಕ್ರಿ ಯಾಕಂದ್ರೆ ಈಗಿನ ಕಾಲದ ಹುಡುಗರು ಹದಿಗೆಟ್ಟ ಹೋಗ್ಯಾರ್ರಿ ಮನೆಯಾಗ ಜಗಳಾಡಿ ಬರೋದು ನಾ ಸಾಲಿಗೆ ಹೋಗ್ಕೊಣು ನಾ ದಿಲ್ಲಿಗೆ ಹೋಗ್ಕೊಣು ಅನ್ನೋದತ್ತಿ ಹಿಂಗೆ ಹಾದಿಯಾಗ ಬಿದ್ದಾಗ ನೆತ್ತ ಬಾಯಾಗ ಬಾಯಿ ಹಾಕೊಂಡು ನಿಂದ್ರೋದತ್ತಿ ಏ ತಮ್ಗೊಡ್ರ ನೋಡಿದವ್ರ ಏನದಾರ ವಾಡ ಮಾರ್ಗ ನಮಸ್ಕಾರ ದೂರ ಬಂದಿರಲ್ಲ ಯಾಕೆ ಓ ಮಗನ ನನ್ನ ಮಗಳನ್ನ ಹದ್ಮ್ಯಾಗ ಕರ್ಕೊಂಡು ನಿಂತು ನನಗೆ ಭಾಳ ಮಾತಾಡಕತ್ತಿಲ್ಲ ನನ್ನ ತಿಂಡಿನ ಭಾಳ್ ಕಾಣ್ತ ಯಾಕೆ ಕುರ್ಸಲೇ

ಬಸ್ನ್ಯಾಗ ಹೊಂಟಾಗ ತನ್ನ ಜಾಗ ಬಂದಲ್ಲಿ ಸುಮ್ ಹೇಳ ಹೆಣ್ಮಕ್ಳು ಜೋಡಿ ಕಿರಿಕ್ ಮಾಡ್ಯನು ಅದಕ್ಕೆ ಕಲ್ಸಾರ್ಬೇಕಿಲ್ಲ ಯಾಕೆ ಮಾಡ್ಕೊಂಡ್ ಬಿಟ್ಟು ತಪ್ಪು ತಿಳಿದಿಯ ಪಾರಿ ನೀನು ನಿಮ್ಮ ಅಪ್ಪನಾಗ ನಾನು ತಪ್ಪು ತಿಳಿದಿದಿ ಆ ಬಸ್ನಾಗ ಏನ್ ಆತಂದ್ರ ನನ್ನ ಪಾಡಿಗೆ ನಾ ಬಸ್ ಹೊತ್ತಿದ್ಯಾ ಪೂರ್ತಿ ಹೇಳತಕಾರ ಕೇಳ ಆ ಬಸ್ನಾಗ ಒಬ್ಬ ಹೆಣ್ಮಾಗಳ ತನ್ನ ಮಗುವಿಗೆ ಹಾಲು ಕುಡಿಸೋಪ್ರಿ ಪ್ರಯತ್ನದಾಗ ಹಾಕಿದಳು ನನ್ನ ಪ್ರಯತ್ನ ನಾ ಇದ್ದೀನಿ ಕೊಡಿಯಾಗುವ ತಗದು ಕುಡ್ಸೋ ಬಿಟ್ಳು ಆಮೇಲೆ ಅದಕ್ಕ ನಾ ಅದನ್ನ ನೋಡಿ ಹೋಗಿ ಬಿಡಿಸಿನಿ ಅದಕ್ಕೆ ನೀ ಬಿಡಿ ನಾ ಬಿಡಿ ನೀ ಬಿಡಿ ನಾ ಬಿಡಿ ಅಂತ ಬಡದ ಬಿಟ್ರು ನೋಡ ಹಿಂಗಾರ ಏನಂತೀನಿ ಅಲ್ಲ ಪಾಪ ಆಕೆ ಹಾಲು ಕುಡಿಸೋದು ಚಂದಾಗಿ ಕುಡಿಸ್ತಿರ್ತಾಳ ಅದನ್ನ ಬಿಟ್ಟ ನೀ ಹಂಗ ಕೊಡಿಸಿ ತಗದ್ ನೋಡ್ರಿ ಬಿಡ್ತಾರ ನೀನ್ ಇಂತ ಚಿಮಾರಿ ಗೇಡಿ ಕೆಲಸ ಮಾಡಿರ್ತೀನಿ ಪೂರ್ತಿ ಹೇಳೋ ತಕಾರ ಕೇಳ ಹೇಳ ಆ ಬಸ್ನಾಗ ದೇಹದ ಯಾವುದೇ ಭಾಗವನ್ನು ಹೊರಗಡೆ ಹಾಕಬೇಡ ಅಂತ ಬರ್ದಿದ್ರು ಅದನ್ನು ತಿಳಿಸಿ ಹೇಳಿದೆ ತಪ್ಪ ಮರಣ ದೇಹದ ಯಾವ ಭಾಗ ಹೊರಗೆ ಹಾಕಬರ್ದು ಅಂದ್ರ ಕಿಟ್ಟಿನ ಆಚೆ ಹಾಕಬರ್ದು ಅಂದೆ ಹಂಗ ಹಿಂಗರಿಯಾ ಹಿರಿಯಾ ಇಂತ ಕೈ ಎಲ್ಲ ಇದ್ರೆ ನಾನು ಪರಮಾತ್ಮಾನಿ ನೀನೇ ಇಟ್ನಾ ಏ ನೀನ ನವನ ನಡಿಯನ ಮನೆಗೆ ಈ ಮಗನ ಜೋಡಿ ನಿಂತರೆ ನಾನು ಮುರು ಕ್ಷೇತ್ರ 헤ರುತನ ಬದಿತಾರ ಬರ್ತಿದು ನವನ ಹೆಳರ ಗುತ್ತಿದು ಹೊಮ್ ನೀರ್ಲಾ ಬಾಬಾ ಸಟ್ಟಿ ಬಾದ್ರೆ ಬರಂಗಿಲ್ಲ ನಾನು ಆಡಿಸ್ಕೊಂಡ ಬರ್ತ ನಮ್ಮ ಬಾ ಹೋಗ ಮಗನ ಹೋಗಿ ಹೋಗಾವಿ ಪಕೀರ್ನ ಅಂಗಡಿಗೆ ಹೋಗಾವ ನೈನ್ಟಿ ಮಂದಿ ಚೆಂತನ್ ಅಂಗಡಿಯ ಕುಂಡ್ರಾಕ ಹೋಗಾವ ಬಿಟ್ರ ಮುದೋಳ್ಕ ಹೋಗಾವ ಅದ ಸಮಯದಾಗ ನೋಡಿ ನಿನ್ನ ಮಗಳಿಗೆ ನಾ ಅಂತ ತೋರಿಸಿ ನಿನ್ನ ಕೆಡಿಸಿ ಅಕ್ಕಿಗ ನನ್ನ ಹುಚ್ಚಿಡಿಸಿ ಈಕಿ ಕೈಗೆ ಹಸಿರು ಬಳಿ ತೊಡಿಸಿ ನಿನ್ನ ಕೈಲಿ ನನ್ನ ಪಾದ ತಳಸ್ಕೊಲಿಕ್ ಅಂದ್ರ ಮುಂದಿನ ಹೆಸರ ಏ ನಂದೈತಿ ಹುಯ್ಕೊಳದ್ ನಾಲ್ಕು ಬರಲಾ

या बस बस नाच नाच ऐतिने नमै जुबा निच्च हच्च मै तोड़ेदा जुदा जंदा ऐतिने नमै जुबा निच्च हच्च मै तोड़ेदा అర్ధా దాగుని పెకిరన పదహడిది వారిగం కునికిన ఉడుకురెట్టి గడవేనా వినజచ్చైతిది నమైదునా వినజచ్చైతిది నమైదునా

கம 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 thank <laughs> you